ನಮಸ್ತೆ, welcome to Indu's Kairuchi. ಇವತ್ತು ನಾನು ಮಾಡ್ತಾ ಇರೋದು ಮಟನ್ ಚಾಪ್ಸ್. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಬಳಸಿ ಮಾಡುವಂಥ ಚಾಪ್ಸ್ ಇದು.
ಬೇಕಾಗಿರೋ ಸಾಮಗ್ರಿಗಳು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಒಂದು ಕೆ ಜಿಗೆ ಒಂದು ಎಂಟು ಮೆಣಸಿನ್ಕಾಯಿ ಬೇಕಾಗತ್ತೆ. ಇದು ಒಂದೂವರೆ ಕೆ ಜಿ ತೊಗೊಂಡು ನಾನು ಒಂದು ಒಂದು ಹದಿಮೂರು ಹದಿನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅರ್ಧನ ಮುಕ್ಕಾಲು ಕಟ್ಟು ತೊಗೋಬೇಕಾಗತ್ತೆ. ಎರಡು ಈರುಳ್ಳಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಒಂದು ಒಂದೂವರೆ ಇಂಚು ಶುಂಠಿ, ಮೆಣಸು ಒಂದು ಎರಡು ಸ್ಪೂನು, ಲವಂಗ ಒಂದು ಎಂಟು, ಚಕ್ಕೆ ಒಂದು ಒಂದು ಚ ಮೂ ಒಂದು ಒಂದೂವರೆ ಇಂಚು ಚಕ್ಕೆ ಬೇಕಾಗತ್ತೆ. ಧನಿಯಾ ಪುಡಿ ಎರಡು ಸ್ಪೂನು, ಮಟನ್ ಮಸಾಲ ಒಂದು ಒಂದು ಸ್ಪೂನ್ ಸಾಕಾಗತ್ತೆ. ಕಾಲು ಲೀಟ್ರ್ ಮೊಸರು ಬೇಕಾಗತ್ತೆ. ಒಂದೂವರೆ ಕೆ ಜಿ ಮಟನ್ ಚಾಪ್ಸ್ ಇದು. ಫಸ್ಟು ರುಬ್ಕೊಳ್ಳೋದು. ಇದಕ್ಕೆ ಹುರಿಯೋದು ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಎಲ್ಲ ಪೇಸ್ಟ್ ಮಾಡಿಬಿಟ್ಟು ಹಾಕಿ ಮಾಡೋದು. ತುಂಬ ಥರ ಮಾಡ್ಬೋದು ಚಾಪ್ಸ್ನ. ಈ ಟೈಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬೇಕಾಗಿರೋದು ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀರು ಹಾಕಬಾರ್ದು, ಮೊಸರಲ್ಲೇ ಪೇಸ್ಟ್ ಹಾಕಬೇಕಿದು. ಹಾಗಾಗಿ ಇದಕ್ಕೆ ಕಾಲು ಲೀಟ್ರ್ ಮೊಸರು ಸಾಕಾಗತ್ತೆ. ಇದು ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಇದು ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ರುಬ್ಬಿದ್ದೀನಿ. ಇದಿಷ್ಟು ರುಬ್ಬಿದ್ಮೇಲೆ ಧನಿಯಾ ಪುಡಿ ಇಟ್ಕೊಳ್ತಲ್ಲ, ಅದು ಹಾಕೋಣ. ಇದು ಫಸ್ಟೇ ಹಾಕ್ಬಾರ್ದು ಧನಿಯಾ ಪುಡಿ, ಆಮೇಲೆ ಹಾಕೋ ಸ್ವಲ್ಪ ಚೂರು ಗ್ರೈಂಡ್ ಮಾಡಿದ್ರೆ ಸಾಕಾಗತ್ತೆ. ಇದು ರುಬ್ಕೊಳ್ಳೋಣ. ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು, ತರಿ ತರಿ ಇರಬಾರ್ದು, ಚೆನ್ನಾಗಿರೋದಿಲ್ಲ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈಗ ಕುಕ್ಕರ್ಗೆ ಚಾಪ್ಸ್ ಹಾಕಿದ್ಮೇಲೆ ನಾವು ರುಬ್ಬಿರ್ತೀವಲ್ಲ ಪೇಸ್ಟು, ಅದು ಹಾಕೊಳ್ಳೋಣ. ಮಟನ್ ಹುರ್ಕೊಂಡು ಹಾಕಬೇಕು ಅನ್ನೋದೇನಿಲ್ಲ ಇದಕ್ಕೆ. ಇದಕ್ಕೆ ರುಬ್ಬಿರುವಂಥ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾನು ಇಷ್ಟು ಇಷ್ಟು ಉಪ್ಪು ಹಾಕ್ತೀನಿ, ಒಂದು ಹಿಡಿಯಷ್ಟು ಸಾಕಾಗುತ್ತೆ, ಇದು ಕರೆಕ್ಟಾಗಿ ಆಗುತ್ತೆ ಅಷ್ಟು. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ, ಜಾಸ್ತಿ ಎಣ್ಣೆ ಬೇಡ, ಒಂದು ಸ್ಪೂನಷ್ಟು ಎಣ್ಣೆ ಸಾಕಾಗುತ್ತೆ ಅಷ್ಟು. ಚಾಪ್ಸು, ರುಬ್ಬಿರೋ ಪೇಸ್ಟು, ಉಪ್ಪು, ಸ್ವಲ್ಪ ಎಣ್ಣೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕೈಲಿ ಕಲಿಸ್ಕೊತೀನಿ. ಕೈಲಿ ಕಲಿಸ್ಕೊಳ್ಬೇಕು. ಕೈಲಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ನಾವು ಎಲ್ಲ ಹುರ್ಕೊಂಡು ಆ ಥರ ಚಾಪ್ಸು ಮಾಡ್ಬೋದು. ಇದು ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರೋದು. ಒಂದು ಸತಿ ಮಾಡ್ಕೊಳ್ಳಿ, ಬೇಗ ಆಗತ್ತೆ, ತುಂಬ ಟೈಮ್ ತೊಗೊಳ್ಳೋದಿಲ್ಲ ಇದಕ್ಕೆ. ಸುಮ್ಮನೆ ಹಿಂಗೆ ತೊಗೊಂಡು ಎಲ್ಲ ಹಾಕಿ ರುಬ್ಬಿಟ್ಟು ಮಾಡ್ಕೊಳ್ಳೋದು. ಈ ಥರ ನೀಟಾಗಿ ಹಿಂಗೆ ಕಲಿಸ್ಕೊಳ್ಳಿ. ಇದೆಲ್ಲ ಕಲಿಸ್ಕೊಂಡ್ಮೇಲೆ ಮಸಾಲೆ ಇರುತ್ತಲ್ಲ ಸ್ವಲ್ಪ ಎಲ್ಲ ಮಿಕ್ಸಿದು, ಅದು ಸ್ವಲ್ಪ ಒಂದು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಇಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇಷ್ಟು ಇಷ್ಟಾದ್ರೆ ಸಾಕಾಗುತ್ತೆ. ಕಲಸಿದ್ಮೇಲೆ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ, ಆಮೇಲೆ ಮಾಡೋದು ತೋರಿಸ್ತೀನಿ.
ಈಗ ಅರ್ಧ ಗಂಟೆ ಆಗಿದೆ. ನಾನು ಮ್ಯಾರಿನೇಟ್ ಮಾಡಿ ಹೀಗೆ ಚೆನ್ನಾಗಿ ಹಿಂಗೆ ತಿರುಗಿಸ್ಕೊಳ್ಳೋಣ. ಎಲ್ಲ ಹಿಂಗೆ ಒಂದು ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಕುಕ್ಕರು ಕ್ಲೋಸ್ ಮಾಡೋಣ. ಒಂದು ಮೂರು ವಿಷಿಲ್ ಇದ್ದೀನಿ. ಹ್ಞೂ ಒಂದು ಮೂರು ವಿಷಿಲ್ ಅಥವಾ ನಾಲ್ಕು ವಿಷಿಲ್ ಆಗಲಿ. ಈಗ ಆಗಿದೆ ಅಂತ ನೋಡೋಣ. ಮೂರು ಸತಿ ಕೂಗಿದೆ. ಹಾಂ, ಈಗ ತಿರುಗಿಸೋಣ. ಚೆನ್ನಾಗಿ ಬೆಂದಿದೆ. ಈಗ ಮಟನ್ ಮಸಾಲೆ ಇಟ್ಕೊಂಡಿರ್ತೀವಲ್ವ ಬೇಯಬೇಕಾದ್ರೆ, ಈಗ ಎಲ್ಲ ಆದಮೇಲೆ ಇದು ಹಾಕ್ಬಿಟ್ಟು ಒಂದು ಐದು ನಿಮಿಷ ಸ್ವಲ್ಪ ಜೋರು ಉರಿಲಿ ಬೇಯಿಸೋಣ. ಇದು ಹಾರಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾರಬೇಕು. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಲಿ. ಈ ಥರ ಚಾಪ್ಸು ಮಾಡ್ಕೋಬೋದು, ಮತ್ತು ಎಲ್ಲ ಹುರಿದು ಮಾಡ್ಕೋಬೋದು, ಮತ್ತು ಪಾಲಕ್ ಚಾಪ್ಸ್ ಮಾಡ್ಕೋಬೋದು, ತುಂಬ ಟೈಪಲ್ಲಿ ಮಾಡ್ಕೋಬೋದು. ಚ ಮಟನ್ ಚಾಪ್ಸ್ನ ತುಂಬ ಟೇಸ್ಟಾಗಿರುತ್ತೆ. ಇದು ಬಿರಿಯಾನಿ ಜೊತೆ ತಿನ್ಬೋದು, ಗೀ ರೈಸ್ ಜೊತೆ ತಿನ್ಬೋದು, ಚಪಾತಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮಾಡಿ ಒಂದ್ಸತಿ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿದೆ ಅಂತ ಹೇಳಿ.
ನೋಡಿ, ಈ ಥರ ಬೆಂದಿರಬೇಕು. ಒಂದು ಮೂರು ನಾಲ್ಕು ಸತಿ ಕುಗ್ಸಿದ್ರು ಸಾಕಾಗತ್ತೆ. ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಹಾಕೋಬೋದು ನೀವು. ಗ್ರೇವಿ ತುಂಬ ಬೇಕು ಅನ್ನೋರು, ಇಲ್ಲ ಸ್ವಲ್ಪ ಗಟ್ಟಿಗೆ ಬೇಕು ಅಂತ ಅನ್ನೋರು ಇದು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಗಟ್ಟಿ ಆಗುತ್ತೆ. ಇದು ಪೂರಿ ಚಪಾತಿಗೆ ಚೆನ್ನಾಗಿರೋದು, ಬಿರಿಯಾನಿಗೆ ಪೂರಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಹಾಂ, ಆಫ್ ಮಾಡ್ಕೊಳ್ಳೋಣ. ಹ್ಞೂ, ಚಾಪ್ಸು ರೆಡಿ ಇದೆ. ಇನ್ನು ಸ್ವಲ್ಪ ಗಟ್ಟಿಗೂ ಮಾಡ್ಕೋಬೋದು. ಇಷ್ಟು ಸಾಕಾಗತ್ತೆ. ಮಾಡ್ಕೊಳ್ಳಿ, ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ಹುರ್ಕೊಂಡು ಮಾಡೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಹೀಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಬೆಂದಿದೆ ಇದು. ಬರೀ ಶುಂಠಿ ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಮಾಡ್ಕೊಂಡಿರೋಂಥ ಚಿಕನ್ ಚಾಪ್ಸು ಇದು. ಕೊರಿಯಂಡರ್ ಚಾಪ್ಸ್ ಅಂತ ಹೇಳ್ತಾರೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಹೇಗಿದೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.